ಹಲೋ ನನ್ನ ಆತ್ಮೀಯರೇ, welcome to Rashmi White Kitchen. ನಾನು ನಿಮ್ಮ ಪ್ರೀತಿ ರಶ್ಮಿ. ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಒಬ್ಬಟ್ಟು ಹಾಗೂ ಒಬ್ಬಟ್ಟಿನ ಸಾರು ಮಾಡೋಣ ಬನ್ನಿ. ಯುಗಾದಿ ಹಬ್ಬದ ಸ್ಪೆಷಲ್ಲು ಬಾಳೆ ಎಲೆ ಊಟ, ಉಪ್ಪು, ಉಪ್ಪಿನಕಾಯಿ, ತೊಂಡೆಕಾಯಿ ಪಲ್ಯ, ಕೋಸಂಬರಿ, ಅನ್ನ. ನಾವೀಗ ಮಾಡ್ತಾ ಇರೋ ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಮಾಡುವ ವಿಧಾನ ನೋಡೋಣ ಬನ್ನಿ. ಬೇಳೆ ಹೋಳಿಗೆ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ತೊಗರಿ ಬೇಳೆನ ಅರ್ಧ ಕೆಜಿ ತೊಗೊಂಡಿದ್ದೀನಿ, 400 ಗ್ರಾಮ್ ಬೆಲ್ಲನ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು 1/4 ಕೆಜಿ ತೊಗೊಂಡಿದ್ದೀನಿ, ಒಂದು ಕಾಯಿನ ಒಡೆದು ತುರಿದಿಟ್ಕೊಂಡಿದ್ದೀನಿ, ಎಣ್ಣೆ 5ರಿಂದ 6 ಸ್ಪೂನ್ ತೊಗೊಂಡಿದ್ದೀನಿ, 4 ಏಲಕ್ಕಿ ತೊಗೊಂಡಿದ್ದೀನಿ, ಚಿರೋಟಿ ರವೆ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ, ಒಂದು 1/4 ಟೀ ಚಮಚ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಉಪ್ಪನ್ನ ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಪಾತ್ರೆಯಲ್ಲಿ 1 ಲೀಟ್ರಷ್ಟು ನೀರನ್ನ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು ತಟ್ಟೆ ಮುಚ್ಚಿ ಕಾಯೋದಕ್ಕೆ ಇಡೋಣ. ಈಗ ಒಂದು ಬೌಲ್ ತೊಗೊಂಡು ಚಿರೋಟಿ ರವೆ ತೊಗೊಂಡಿದ್ದೀವಲ್ಲ, 100 ಗ್ರಾಮ್ ಚಿರೋಟಿ ರವೆನ ಹಾಕ್ಕೊಂಡು ನೀರು ಹಾಕಿ ನೆನೆಸಿ ಇಟ್ಕೋತಾ ಇದ್ದೀನಿ. ಒಂದು 2 ನಿಮಿಷ ಬಿಟ್ಟರೆ ಈ ಥರ ನೀರೆಲ್ಲ ಹೀರ್ಕೊಳ್ಳುತ್ತೆ. ಮೈದಾ ಹಿಟ್ಟು 1/4 ಕೆಜಿ ತೊಗೊಂಡಿದ್ದೆಲ್ಲ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ, ಒಂದು ಚಿಟಿಕೆ ಅರಿಶಿನ ಪುಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚಿರೋಟಿ ರವೆ ಹಾಕಿ ನಾವು ಮಾಡಿದಾಗ ಹೋಳಿಗೆ ತಿನ್ನೋದಕ್ಕೆ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಕಣಕ ಕಲಿಸ್ಕೋಬೇಕಾಗುತ್ತೆ. ನೀರನ್ನ ಒಂದು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಥರನೇ ಕಲಿಸ್ಕೋಬೇಕು. ಹೋಳಿಗೆಗೆ ಮೇಯ್ನಾಗಿ ಬೇಕಾಗಿರೋದು ಕಣಕನೇ. ಕಣಕ ಕೆಟ್ಟೋಯ್ತು ಅಂದರೆ ನಮಗೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ತುಂಬಾ ಕೇರ್ಫುಲ್ಲಾಗಿ ಕಣಕ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಣಕನ ಕಲಿಸ್ಕೋತಾ ಇದ್ದೀನಿ ನಾನು. ಜಾಸ್ತಿ ನೀರನ್ನ ಸೇರಿಸ್ಕೋಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು. ನಾವು ಚಪಾತಿ ಹಿಟ್ಟನ್ನ ಹದದಲ್ಲಿದ್ದರೆ ತುಂಬ ಗಟ್ಟಿಯಾಗುತ್ತೆ, ಇನ್ನು ಸ್ವಲ್ಪ ಮೆತ್ತಗಿರಬೇಕಾಗುತ್ತೆ. ನೋಡಿ, ಈ ಹದದಲ್ಲಿದೆ. ಈಗ ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. 2ರಿಂದ 3 ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಈ ಥರ ನೆನೆಸಿ ಇಡ್ತಾಯಿದ್ದೀನಿ ನಾನು. ನಾವು ಹೋಳಿಗೆ ಮಾಡೋದಕ್ಕೆ ಮುಂಚೆನೇ ಕಣಕನ ಕಲಸಿ ಈ ಥರ ಇಡಬೇಕಾಗುತ್ತೆ. ಮೊದಲಿಗೆ ಬೇಳೆ ಬೇಯಿಸೋದಕ್ಕೆ ಇಟ್ಬಿಟ್ಟು ನಾವು ಈ ಥರ ಕಣಕ ಕಲಸಿಟ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿ ನೆನಿಬೇಕು. ನೆನೆದ್ರೆ ಹೋಳಿಗೆ ತುಂಬ ಚೆನ್ನಾಗಾಗುತ್ತೆ. ನೆನೆಯೋದಕ್ಕೆ ಬಿಟ್ಬಿಡೋಣ. ಈಗ ಸ್ಟವ್ ಮೇಲೆ ನೀರಿಟ್ಟಿದ್ವಲ್ಲ, ನೀರು ಕುದೀತಾ ಇದೆ. ಈಗ ತೊಗರಿಬೇಳೆನ ನೀರು ಹಾಕಿ ಚೆನ್ನಾಗಿ ತೊಳೆದು ನಾವು ತೊಗರಿಬೇಳೆನ ಸೇರಿಸ್ಬೇಕಾಗುತ್ತೆ. ನೋಡಿ, ನೀರು ಕುದೀತಾ ಇದೆ, ತೊಗರಿಬೇಳೆನ ಸೇರಿಸ್ಕೋತಾ ಇದ್ದೀನಿ. ಬೇಳೆ ಎಲ್ಲ ಸೇರಿಸ್ಕೊಂಡಿದ್ದಾಯಿತು. ಒಂದ್ಸರಿ ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇದು ನೊರೆ ಬರುತ್ತೆ, ನೊರೆ ಬರಬಾರ್ದು ಅಂತ ಈ ಥರ ಸೇರಿಸ್ಕೋತಾ ಇದ್ದೀನಿ. ಲೈಟಾಗಿ ತಟ್ಟೆ ಓಪನ್ ಇರಬೇಕು. ಈ ಥರ ನೋಡಿ ಕುದೀತಾ ಇದೆ. ಈಗ ಈ ಥರ ಕುದಿಸ್ಕೊಂಡು ನಾವು ಬೇಳೆ ಬೆಂದಿದೆಯಾ ಇಲ್ಲ ಚೆಕ್ ಮಾಡ್ಕೊಬೇಕಾಗುತ್ತೆ.
ಬೇಯೋದಕ್ಕೆ ಇಟ್ಬಿಟ್ಟು ಸುಮ್ಮನೆ ಬಿಟ್ಬಿಡಬಾರ್ದು. ನೋಡಿ, ಇನ್ನೂ ಬೇಯಬೇಕು ಬೇಳೆ. ಬೇಳೆ ಹೋಳಿಗೆಗೆ ನಾವು ಪಾಕ ಏನು ತೆಗೆದೇ ಮಾಡ್ತೀವಿ. ನೋಡಿ, ಈಗ ನೋಡೋಣ ಬೆಂದಿದೆಯಾ ಇಲ್ಲ ಅಂತ. ನೋಡಿ, ಈಗ ಬೆಂದಿದೆ ಬೇಳೆ. ಬೇಳೆನ ಬಸ್ಕೊಂಬಿಡೋಣ. ಒಂದು ಸೊಪ್ಪು ಸೋಸೋದಕ್ಕೆ ಹಾಕಿ ನಾವು ಈ ಥರ ನೀರು ಸಪ್ರೇಟು ಬೇಳೆ ಸಪ್ರೇಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ. ನೀಟಾಗಿ ಬೇಳೆ ಎಲ್ಲನೂ ಸೋಸ್ಕೊಂಡಿದ್ದಾಯಿತು. ಒಂದು ಸೌಟಾಗಷ್ಟು ಬೇಳೆನ ತೆಗೆದು ನಾನು ಸೈಡ್ಗೆ ಇಟ್ಕೋತಾ ಇದ್ದೀನಿ, ಅದು ರಸಮ್ ಮಾಡೋದಕ್ಕೋಸ್ಕರ. ಈಗ ಬೇಳೆ ಎಲ್ಲ ಸ್ವಲ್ಪ ತಣ್ಣಗಾಗಿದೆ. ಈಗ ನಾನು ಬೇಳೆ ಬೇಯಿಸ್ಕೊಂಡಿದ್ದೆನಲ್ಲ ಪಾತ್ರೆ, ಅದೇ ಪಾತ್ರೆಗೇ ಬೇಳೆ ಹಾಕೋತಾ ಇದ್ದೀನಿ. ಈಗ ಬೆಲ್ಲ ಕುಟ್ಟಿಟ್ಕೊಂಡಿದ್ವಲ್ಲ ಅದು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ಕಾಯಿನೂ ತುರಿದಿಟ್ಕೊಂಡಿದ್ವಿ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಜೊತೆಗೇ ಬೆಲ್ಲ ಕಾಯಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಏಲಕ್ಕಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ, ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಗ್ರೈಂಡರ್ ತೊಗೊಂಡು ಗ್ರೈಂಡರ್ನ ಆನ್ ಮಾಡಿ ನಾನು ಈ ಥರ ರುಬ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿನಲ್ಲಿ ಬೇಕಿದ್ದರೂ ರುಬ್ಕೋಬೋದು. ಇನ್ನೇನು ರುಬ್ಬಿದ್ದಾಯಿತು. ಒಂದು ಬೌಲ್ ತೊಗೊಂಡು ಒಂದು ಬೌಲ್ಗೆ ತೆಕ್ಕೊಂಬಿಡೋಣ. ನೋಡಿ, ಈ ಹದದಲ್ಲಿ ಇರಬೇಕು, ಗಟ್ಟಿನೇ ಇರಬೇಕು. ಕಣಕ ಎಷ್ಟು ಇಂಪಾರ್ಟೆಂಟೋ ಹೂರ್ಣನೂ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೂರ್ಣ ಬಂದು ಗಟ್ಟಿಯಾಗಿದ್ದರೆ ಹೋಳಿಗೆ ಕಿತ್ತೋಗೋದಿಲ್ಲ. ನಾನು ಹೊಸದೊಂದು ತವಾ ತೊಗೊಂಡೆ, ಪ್ರೆಸ್ಟೀಜ್ ಒಮೆಗಾ ಸೆಲೆಕ್ಟ್ ಪ್ಲಸ್ ಅಂತ. ತುಂಬಾ ಚೆನ್ನಾಗಿದೆ ಅಂತ ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಒಂದ್ಸರಿ ನೋಡಿ, ನಿಮ್ಗೆ ಇಷ್ಟ ಆಗಿದರೆ ನೀವು ತೊಗೊಳ್ಳಿ. ಡಬ್ಬಿಗಳಿಗೆಲ್ಲ ತಿಂಡಿ ಮಾಡಬೇಕು ಅಂತಂದರೆ ದೋಸೆ ಮತ್ತು ಚಪಾತಿ ಇದೆಲ್ಲ ಮಾಡೋರಿಗೆ ತುಂಬಾ ಈಸಿ ಆಗುತ್ತೆ. ನಾಲ್ಕು ನಾಲ್ಕು ಒಟ್ಟಿಗೆ ಮಾಡ್ಬೋದು. ತವ ಮೇಲಿದ್ದ ಸ್ಟಿಕ್ಕರೆಲ್ಲ ತೆಗೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹೂರ್ಣ ಎಲ್ಲ ರೆಡಿಯಾಗಿದೆ. ಹೂರ್ಣನ ಈ ಥರ ಉಂಡೆ ಮಾಡ್ಕೋಬೇಕು ನಾವು. ನಿಂಬೆಹಣ್ಣಿಗಿಂತ ಇನ್ನು ಸ್ವಲ್ಪ ದಪ್ಪಗೆ ಉಂಡೆನ ಮಾಡಿ ಇಟ್ಕೋಬೇಕಾಗುತ್ತೆ. ಉಂಡೆ ಎಲ್ಲ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಕಣಕ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಕಣಕ ತುಂಬ ಚೆನ್ನಾಗಿ ನೆಂದಿದೆ. ನೆನಿಬೇಕು ನೋಡಿ, ಈ ಥರ ನಾವು ನೆನೆಸಿ ಹಿಂಗೆ ತೆಗೆದಾಗ ಈ ಥರ ನಾರು ಬರಬೇಕು. ನಾವು ಎಳೆದ್ರೆ ಈ ಥರ ಬರಬೇಕು. ಎಣ್ಣೆ ಹಾಕಿದ್ವಲ್ಲ ಅದೆಲ್ಲ ಒಂದ್ಸರಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ನಾವು ಬೌಲ್ಗೆ ಈ ಥರ ನಾನು ಹೊಡಿತಾ ಇದ್ದೀನಿ. ಈ ಥರ ಮೇಲಿಂದ ತೊಗೊಂಡು ಹಿಂಗೆ ಬೌಲ್ಗೆ ಹಾಕ್ತಾಯಿದ್ದೀನಿ. ಹಾಕಿದ್ರೆ ಇನ್ನೂ ಚೆನ್ನಾಗಿ ನಾರು ಬರುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಈ ಥರ ಚೆನ್ನಾಗಿ ಬಂದಿದೆ. ಈಗ ಇಷ್ಟಪ್ಪ ನಿಂಬೆಹಣ್ಣಿನ ಗಾತ್ರ ಕಣಕನ ತಗೊಂಡು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ ಮೇಲೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಕಣಕನ ಇಟ್ಟು ನಾವು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಣಕ ಪ್ರೆಸ್ ಮಾಡ್ಕೋಬೇಕು. ಕಣಕ ಜಾಸ್ತಿ ಇಡಬಾರ್ದು. ಹೂರ್ಣ ನೋಡಿ ಸೇಮು ನಿಂಬೆಹಣ್ಣಿಗಿಂತ ಇನ್ನು ಸ್ವಲ್ಪ ದೊಡ್ಡದಾಗಿಟ್ಟು ನೋಡಿ ಈ ಥರ ಇಟ್ಕೋತಾ ಇದ್ದೀನಿ ನಾನು. ಈ ಥರ ಇಟ್ಕೊಂಡು ಕವರ್ ಮಾಡ್ಕೊಂಡಿದ್ದಾಯಿತು. ಈ ಥರ ಮತ್ತೆ ರೌಂಡ್ ಮಾಡಿಕೊಂಡು ಮತ್ತು ಅದ್ರ ಮೇಲೆ ಒಂದು ಸ್ಪೂನು ಇಲ್ಲ ಅರ್ಧ ಸ್ಪೂನ್ ಎಣ್ಣೆನ ಹಾಕಿ ಈ ಥರ ತಟ್ಕೋಬೇಕಾಗುತ್ತೆ. ಬೆರಳಲ್ಲೇ ನಾನು ತಟ್ಟೋದು ನೋಡಿ, ಈ ಥರ ಬೆರಳಲ್ಲಿ ತಟ್ಕೋತಾ ಇದ್ದೀನಿ. ಇದ್ರ ಮೇಲೆ ಒಂದು ಕವರ್ ಹಾಕಿ ಬೇಕಾದ್ರೆ ತಟ್ಬೋದು. ನಾನು ಇದೇ ಥರ ಇರಲಿ, ನ್ಯಾಚುರಲಾಗಿರಲಿ ಅಂತ ಈ ಥರ ತಟ್ತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಹೆಂಚನ್ನ ಕಾಯೋದಕ್ಕಿಟ್ಟಿದ್ದೆ ನೋಡಿ, ಈ ಥರ ಹೆಂಚ್ ಮೇಲೆ ಈಗ ಈ ಥರ ಹಾಕ್ಕೋತಾ ಇದ್ದೀನಿ ನಾನು. ಹೆಂಚು ಬಿಸಿ ಆಗಿದ ತಕ್ಷಣ ಹೋಳಿಗೆ ಅದಕ್ಕೆ ಕಚ್ಕೊಳ್ಳುತ್ತೆ. ಬಟರ್ ಪೇಪರ್ ಈಸಿಯಾಗಿ ತೆಗಿಬೋದು. ಮತ್ತು ಇನ್ನೊಂದು ನಾನು ಅದೇ ರೀತಿ ತಟ್ಕೋತೀನಿ. ಎಣ್ಣೆನ ಒಂದು ಸ್ಪೂನ್ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡೆ. ಮತ್ತು ನಿಂಬೆಹಣ್ಣಿನ ಗಾತ್ರ ಕಣಕನ ತೊಗೊಂಡು ಸ್ಪ್ರೆಡ್ ಮಾಡಿಕೊಂಡು ಹೂರ್ಣನ ಇಟ್ಟು ಈ ಥರ ಕ್ಲೋಸ್ ಮಾಡ್ಕೊತಾ ಬರ್ತಾಯಿದ್ದೀನಿ ನೋಡಿ. ಇದೇ ರೀತಿ ಕ್ಲೋಸ್ ಮಾಡಿಕೊಂಡು ಮತ್ತು ರೌಂಡ್ ಮಾಡಿಕೊಂಡು ಮತ್ತೆ ತಟ್ಕೋತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಬೋದು ಹೋಳಿಗೆ. ತುಂಬಾ ಬೇಳೆ ಹೋಳಿಗೆ ತುಂಬಾ ಈಸಿ ಇದೆ ಮಾಡೋದು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮೀಡಿಯಮ್ ಫ್ಲೇಮ್ ಇಟ್ಟು ಈ ಥರ ಸುಡಬೇಕಾಗುತ್ತೆ. ಎರಡೂ ಸೈಡು ಈ ಥರ ಸುಡಬೇಕಾಗುತ್ತೆ ಹೋಳಿಗೆ. ನೋಡಿ, ಎರಡೂ ಸೈಡು ಈ ಥರ ಹೋಳಿಗೆ ಸುಟ್ಕೊಂಡಿದ್ದಾಯಿತು. ಈಗ ತೆಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಅದೇ ರೀತಿ ನಾನು ಹಾಕ್ಕೋತಾ ಇದ್ದೀನಿ ಹೋಳಿಗೆ. ನೋಡಿ, ಒಂಚೂರು ಪೇಪರ್ಗಾಗಿಲ್ಲ ನೋಡಿ. 4 ಹೋಳಿಗೆ ಒಂದೇ ಸರಿ ಮಾಡ್ಬೋದು ಈ ತವನಲ್ಲಿ, ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೋಳಿಗೆ ಇನ್ನೇನು ರೆಡಿ ಆಗಿತ್ತು. ಈಗ ಒಬ್ಬಟ್ಟಿನ ಸಾರು ಅಥವಾ ಒಬ್ಬಟ್ಟಿನ ರಸ ಅಂತ ಕರೀತಾರೆ ನೋಡಿ. ಈಗ ನಾವು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಅದನ್ನು ಒಂದು ಪಾತ್ರೆಗೆ ತೊಗೊಂಡಿದ್ದೆ. ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ಮತ್ತು 2-3 ಎಸಲು ಕರಿಬೇವನ್ನ ಹಾಕಿ ಇಟ್ಬಿಡ್ತೀನಿ ಈ ಥರ. ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೋತಾ ಇದ್ದೀನಿ. 2ರಿಂದ 3 ಸ್ಪೂನ್ ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. 1 ಸ್ಪೂನು ಜೀರಿಗೆನ ಸೇರಿಸ್ಕೋತಾ ಇದ್ದೀನಿ. 2 ಸ್ಪೂನು ಧನಿಯಾನ ಸೇರಿಸ್ಕೋಬೇಕಾಗುತ್ತೆ. 2 ಸ್ಪೂನ್ ಧನಿಯಾನ ಸೇರಿಸ್ಕೋತಾ ಇದ್ದೀನಿ. ನಾವು ಎಲ್ಲ ಹುರಿದು ಮಾಡಬೇಕಾಗುತ್ತೆ. ಒಂದು ಅರ್ಧ ಸ್ಪೂನು ಮೆಣಸು ಹಾಕ್ಕೋತಾ ಇದ್ದೀನಿ. ಒಂದು 1/4 ಸ್ಪೂನು ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಈ ಥರ ಒಬ್ಬಟ್ಟಿನ ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ತಿಂದು ನೋಡಿ. ಮೆಣಸಿನ್ಕಾಯಿ ಒಂದು 10ರಿಂದ 12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಸೇರಿಸ್ಕೋತಾ ಇದ್ದೀನಿ. ಎಲ್ಲ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಒಬ್ಬಟ್ಟಿನ ಸಾರು ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತೀರ. 2 ಟೊಮೊಟೊ ತೊಗೊಂಡಿದ್ದೆ, 2 ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೇನು ಫ್ರೈ ಮಾಡಿದ್ದಾಯಿತು, ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಬರ್ಬೇಕಾಗುತ್ತೆ. ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ, ಹುಣಸೆಹಣ್ಣು ಅದಕ್ಕೆ ಹಾಕ್ಕೊಂಡು ಸೇರಿಸ್ಕೋತೀನಿ. ಬೇಯಿಸಿಟ್ಕೊಂಡಿದ್ನಲ್ಲ ತೊಗರಿಬೇಳೆ ತೆಗೆದಿಟ್ಟಿದ್ದೆ ಸೈಡ್ಗೆ, ಅದನ್ನು ಹಾಕ್ಕೊಂಡು ರುಬ್ಕೊಂಡೆ. ಈಗ ನಾವು ನೀರು ಬಸ್ದಿಟ್ಟಿದ್ವಲ್ಲ ಅದೇ ನೀರಿಗೇ ಈ ರುಬ್ಬಿರೋ ಅಂಥ ಒಬ್ಬಟ್ಟಿನ ಸಾರಿನ ಮಸಾಲೆನ ಸೇರಿಸ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟನ್ನ ನಾನು ಹಾಕಿ ಮಿಕ್ಸ್ ಮಾಡ್ಕೋತೇನೆ. ಜಾಸ್ತಿ ಗಟ್ಟಿ ಇರಬಾರ್ದು, ಮೀಡಿಯಮಾಗಿರಬೇಕು. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನು ಸ್ಟವ್ ಹಚ್ಕೊಂಡು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ನಲ್ಲಿಕಾಯಿ ಗಾತ್ರ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ, ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಂಬಂದ್ಬಿಡೋಣ. ಸ್ಟವ್ ಹಚ್ಕೊಂಡು ಒಗ್ಗರಣೆ ಪಾತ್ರೆನ ಇಟ್ಕೊಂಡು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ, ಇನ್ನೇನು ಸಾಸಿವೆ ಹಾಕ್ತಾಯಿದ್ದೀನಿ. ಇನ್ನು ಸಾಸಿವೆ ಚಿಟ್ಲ್ತಾ ಇದೆ. ಇಂಗುನ ಸೇರಿಸ್ಕೊಂಡು ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಗ್ಗರಣೆ ರೆಡಿ ಆಯಿತು. ಸಾಂಬಾರು ಕುದೀತಾ ಇದೆ, ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಬಿಡೋಣ. ಒಂದು ಬಾಳೆ ಎಲೆ ತೊಗೊಂಡು ತೊಳೆದು ಹಬ್ಬದ ಅಡುಗೆನ ಬಡಿಸ್ಕೊಂಬಿಡೋಣ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends. ನಿಮ್ಗೆ ಯಾವುದೇ ರೆಸಿಪಿ ಬೇಕಾದರೂ ಕಮೆಂಟ್ ಮೂಲಕ ತಿಳಿಸಿ. ಈ ಅಡುಗೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಅದನ್ನು ಕಮೆಂಟ್ ಮೂಲಕ ನೀವು ತಿಳಿಸಿ. Thank you friends.